ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ ಸುಪ್ರಿ ಕನ್ನಡ ವ್ಲಾಗ್ಸ್. I hope ಎಲ್ಲರೂ ಕೂಡ ಆರಾಮಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಹಾಗೆ ನೀವು ಆಲ್ರೆಡಿ ತಮ್ಲೈನ್ ನೋಡಿದಾಗೆ ಭರ್ಜರಿ ಬಂಪರ್ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇವಾಗ ಹದಿನಾಲ್ಕನೇ ಕಂತಿನ ಹಣ ಇವಾಗ ಆಲ್ರೆಡಿ ಹಂಡ್ರೆಡ್ ಪರ್ಸೆಂಟ್ ಎಲ್ಲರ ಖಾತೆಗೂ ಕೂಡ ಬಂದಿದೆ ಅಂತಾನೆ ಹೇಳ್ಬೋದು. ಇವಾಗ ಏನಾಗ್ತಿದೆ, ಹದಿನೈದು ಹದಿನಾರನೇ ಕಂತಿನ ಹಣ ಕೂಡ ಭರ್ಜರಿ ಬಂಪರ್ ಗುಡ್ ನ್ಯೂಸ್ ಅನ್ನ ಕೊಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಗೃಹಲಕ್ಷ್ಮಿಯರಿಗೆ ಗುಡ್ ನ್ಯೂಸ್, ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು ಸರ್ಕಾರದ ಕಡೆಯಿಂದ. ಹಾಗೆ ಗೃಹಲಕ್ಷ್ಮಿಯರಿ ಗೃಹಲಕ್ಷ್ಮಿ ಯೋಜನೆಗೆ ಯಾರ್ಯಾರೆಲ್ಲ ಅರ್ಹರಿದ್ದಾರೆ ಅಂಥವ್ರಿಗಂತೂ ಭರ್ಜರಿ ಗುಡ್ ನ್ಯೂಸ್. ಇವಾಗೆಲ್ಲ ಈ ಒಂದು ಬಿ ಪಿ ಎಲ್ ಕಾರ್ಡ್ ರದ್ದು ಅದು ಇದು ಅಂತ ಹೇಳ್ಬಿಟ್ಟು ನ್ಯೂಸ್ ಆಗ್ತಿದೆ. ಅದ್ರ ಜೊತೆಗೆ ಸ್ವತಃ ನಮ್ಮ ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಏನು ಹೇಳಿದ್ರು, ಹದಿನೈದನೇ ಕಂತಿನ ಹಣ ಕೂಡ ಇನ್ನೇನು ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ರು. ಜೊತೆಗೆ ಹದಿನಾರನೇ ಕಂತಿನ ಹಣ ಕೂಡ ಬರುವ ಚಾನ್ಸಸ್ ತುಂಬಾನೇ ಇದೆ ಅಂತ ಹೇಳ್ಬಿಟ್ಟು ಹೇಳಿದ್ರೆ. ಸೊ ಅದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಅಂದರೆ ಯಾವಾಗ ಬರುತ್ತೆ, ಹದಿನೈದನೇ ಕಂತಿನ ಹಣದ್ದು ಕೂಡ ಡೇಟ್ ಫಿಕ್ಸ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಯಾವಾಗ ಬರುತ್ತೆ ಏನು ಅಂತ ಹೇಳ್ಬಿಟ್ಟು ಎಲ್ಲ ಕೂಡ ನೋಡೋಣ. ಅದು ಇನ್ನು ಇವತ್ತು ಹದಿನಾಲ್ಕನೇ ಕಂತಿನ ಹಣ ಯಾವ್ಯಾವ ಜಿಲ್ಲೆಗಳಿಗೆಲ್ಲ ಇವಾಗ ಇವತ್ತು ಜಮಾ ಆಗಿದೆ ಅದನ್ನು ಕೂಡ ನೋಡ್ತಾ ಹೋಗೋಣ. ನೋಡೋದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ ನೋಡೋಣ. ಮೊದಲಿಗೆ ಈ ಒಂದು ಹದಿನಾಲ್ಕನೇ ಕಂತಿನ ಹಣ ನಿಮ್ಗೆ ಆಲ್ರೆಡಿ ಗೊತ್ತಿರೋ ಹಾಗೆ ಹನ್ನೆರಡು ಕಂತಿನ ಕೆಲವೊಬ್ಬರಿಗೆ ಇನ್ನು ಮೊದಲಿಗೆ ಇದನ್ನು ನೋಡೋಣ. ಕೆಲವೊಬ್ರು ಕಮೆಂಟ್ ಮಾಡ್ತಿರೋದೇನು, ಒಂದು ಹನ್ನೆರಡು ಹದಿಮೂರು ಹದಿನಾಲ್ಕನೇ ಕಂತಿನ ಹಣ ನಮಗೆ ಬಂದೇ ಇಲ್ಲ ಅಂತ ಹೇಳ್ಬಿಟ್ಟು ಅಂಥವ್ರಿಗೆ ಸ್ವತಃ ನಮ್ಮ ಸ್ವತಃ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮ್ಯಾಮ್ ಅವರು ಮತ್ತು ಸ್ವತಃ ನಮ್ಮ ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಏನು ಹೇಳಿದರು, ಇನ್ನೊಂದು ಎರಡು ವಾರದಲ್ಲಿ ಅವ್ರಿಗೂ ಕೂಡ ಬರುತ್ತೆ, ಬಾಕಿ ಹಣನೂ ಸೇರಿಸಿ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳಿರೋದ್ರಿಂದ ಬಂದೇ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ಬೋದು. ಕಾದ್ ನೋಡಬೇಕು ಅಂತಲೇ ಹೇಳ್ಬೋದು. ಇನ್ನೊಂದು ಎರಡು ವಾರ ವೆಯ್ಟ್ ಮಾಡಿ ನೋಡಬೇಕು. ಈ ಒಂದು ನವೆಂಬರ್ ತಿಂಗಳು ಒಳಗಡೆ ನಿಮಗೆ ಬಾಕಿ ಹಣನೂ ಸೇರಿಸಿ ಇವಾಗೇನು ಹನ್ನೆರಡು ಹದಿಮೂರನೇ ಕಂತಿನ ಹಣ ಆಯಿತು ಅಕ್ಟೋಬರ್ ತಿಂಗಳಲ್ಲಿ, ಮತ್ತು ನವೆಂಬರ್ ತಿಂಗಳಲ್ಲಿ ಹದಿನಾಲ್ಕನೇ ಕಂತಿನ ಹಣ ಆಯಿತು. ಎರಡೂ ಕೂಡ ಇವಾಗ ಹನ್ನೆರಡು ಹದಿಮೂರು ಹದಿನಾಲ್ಕನೇ ಕಂತಿನ ಹಣನೂ ಸೇರಿಸಿ ಟೋಟಲ್ ಆಗಿ ನಿಮಗೆ ಆರು ಸಾವಿರ ಬರುವ ಚಾನ್ಸಸ್ ಕೂಡ ಇರುತ್ತೆ ಅಂತಲೇ ಹೇಳ್ಬೋದು. ಆರು ಸಾವಿರ ಬರ್ಬೋದು, ಇಲ್ಲ ಹದಿನೈದನೇ ಕಂತಿನ ಹಣನೂ ಸೇರಿಸಿ ನಿಮಗೆ ಎಂಟು ಸಾವಿರ ಎಂಟು ಸಾವಿರ ಹಣನೂ ಕೂಡ ಬರ್ಬೋದು ಅಂತಲೇ ಹೇಳ್ಬೋದು. ಬಾಕಿ ಹಣನೂ ಸೇರಿಸಿ ನಿಮಗೆ ಬರುತ್ತೆ, ಯಾವುದೇ ಕಾರಣಕ್ಕೂ ಯೋಚನೆ ಮಾಡಬೇಡಿ, ಬಂದೇ ಬರುತ್ತೆ ಅಂತ ಹೇಳ್ಬಿಟ್ಟು ಸ್ವತಃ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮ್ಯಾಮ್ ಅವರು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಏನಕ್ಕೆ ಇದು ಈ ಒಂದು ಹದಿನೈದು ಈ ಒಂದು ಹನ್ನೆರಡು ಹದಿಮೂರು ಹದಿನಾಲ್ಕನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ಲ ನೋಡಿ ಇನ್ನೂ ಅಂಥವ್ರಿಗೆ ಈ ಥರ ಬಾಕಿ ಹಣನೂ ನವೆಂಬರ್ ತಿಂಗಳು ಒಳಗಡೆ ನಿಮಗೂ ಕೂಡ ಬರ್ಬೋದು ಅಂತ ಹೇಳ್ಬಿಟ್ಟು ಏನಾದರೂ ಒಂದು ತಾಂತ್ರಿಕ ದೋಷದಿಂದ ಬಂದಿರಲ್ಲ, ಅದು ಕೂಡ ನಿಮಗೆ ಒಂದೆರಡು ವಾರದಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೋಡಿದ್ವಿ, ನೋಡ್ಬೋದು ಅಂತಲೇ ಹೇಳ್ಬೋದು. ಹಾಗೆಯೇ ಅದ್ರ ಜೊತೆಗೆ ಹದಿನಾಲ್ಕನೇ ಕಂತಿನ ಹಣ ಇವಾಗ ಆಲ್ರೆಡಿ ಹನ್ನೆರಡು ಹದಿಮೂರನೇ ಕಂತಿನ ಹಣ ನಮಗೆ ಬಂದಿದೆ. ಆದರೆ ಹದಿನಾಲ್ಕನೇ ಕಂತಿನ ಹಣ ಎಲ್ರಿಗೂ ಕೂಡ ಜಮಾ ಆಗ್ತಿದೆ, ಎಲ್ರಿಗೂ ಕೂಡ ಆಲ್ರೆಡಿ ಜಮಾ ಆಗಿದೆ, ಹಾಗೆ ಹೋಗಿದೆ ಅಂತಲೇ ಹೇಳ್ಬೋದು. ಹಂಡ್ರೆಡ್ ಪರ್ಸೆಂಟ್ ಎಲ್ಲರ ಖಾತೆಗೂ ಕೂಡ ಎಲ್ಲ ಜಿಲ್ಲೆಗಳಿಗೂ ಕೂಡ ಬಂದಿದೆ ಅಂತಲೇ ಹೇಳ್ಬೋದು. ಸೊ ಯಾವ್ಯಾವ ಜಿಲ್ಲೆಗಳಿಗೆ ಇವತ್ತು ಕೂಡ ಬಂದಿದೆ ಅಂತ ಹೇಳ್ಬಿಟ್ಟು ನಾನು ತಿಳಿಸ್ಕೊಡ್ತೀನಿ.
ಹಾಗೆಯೇ ಹದಿನಾಲ್ಕನೇ ಕಂತಿನ ಹಣ ಕೆಲವ್ರಿಗೆ ಬಂದಿಲ್ಲ ಅಂತಲೇ ಹೇಳ್ಬೋದು. ಅದು ಕೂಡ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಸರ್ಕಾರದ ಕಡೆಯಿಂದ. ಸ್ವತಃ ನಮ್ಮ ಸಿದ್ದರಾಮ ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಏನು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೋಡೋದಾದ್ರೆ, ಇನ್ನೂ ಒಂದು ಎರಡು ವಾರದಲ್ಲಿ ಅಂದರೆ ನವೆಂಬರ್ ತಿಂಗಳು ಒಳಗಡೆನೆ ಅವ್ರಿಗೂ ಕೂಡ ಹನ್ನೆರಡು ಹದಿಮೂರನೇ ಕಂತಿನ ಹಣ ಬರದೇ ಇದ್ದವ್ರಿಗೂ ಕೂಡ ಅದನ್ನೇ, ಹದಿನಾಲ್ಕನೇ ಕಂತಿನ ಹಣ ಬರದೇ ಇರೋರು ಇದ್ದವ್ರಿಗೂ ಕೂಡ ಅದನ್ನೇ. ಅಂದರೆ ಏನಾದರೂ ಒಂದು ತಾಂತ್ರಿಕ ದೋಷದಿಂದ ಬಂದಿರಲ್ಲ, ಅವ್ರಿಗೂ ಕೂಡ ಬರುತ್ತೆ, ವೆಯ್ಟ್ ಮಾಡಿ. ಇಲ್ಲಿವರೆಗೂ ಕೂಡ ಬಂದಿದೆ ಅಂದರೆ ನೆಕ್ಸ್ಟು ಕೂಡ ಬರ್ತಾ ಹೋಗುತ್ತೆ, ಯಾವುದೇ ತರಹದ ಯೋಚನೆ ಬೇಡ, ಬರ್ತಾ ಹೋಗುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಇನ್ನು ಯಾವ ಯಾವ ಜಿಲ್ಲೆಗಳಿಗೆಲ್ಲ ಈ ಒಂದು ಹದಿನಾಲ್ಕನೇ ಕಂತಿನ ಹಣ ಇವತ್ತು ಜಮಾ ಆಗಿದೆ ಅಂತ ಹೇಳ್ಬಿಟ್ಟು, ಅಂದರೆ ನಿಮ್ಗೆ ಆಲ್ರೆಡಿ ಗೊತ್ತಿರೋ ಹಾಗೆ ಈ ಒಂದು ಹತ್ತರಿಂದ ಹನ್ನೆರಡು ದಿನನೇ ಆಯಿತು ಈ ಒಂದು ಹದಿನಾಲ್ಕನೇ ಕಂತಿನ ಹಣ ಜಮಾ ಪ್ರಾರಂಭ ಆಗಿ. ಇನ್ನೂ ಸುಮಾರು ಒಂದು ನೈಂಟಿ ಫೈವ್ ಪರ್ಸೆಂಟ್ ಜನರಿಗೆ ಇವಾಗ ಆಲ್ರೆಡಿ ಹದಿನಾಲ್ಕನೇ ಕಂತಿನ ಹಣ ಬಂದಿದೆ ಅಂತಲೇ ಹೇಳ್ಬೋದು. ಕೆಲವ್ರಿಗೆ ನೀವು ಕೂಡ ವಿಚಾರಿಸ್ಬೋದು, ಅಕ್ಕಪಕ್ಕದವ್ರಿಗೆ ಹದಿನಾಲ್ಕನೇ ಕಂತಿನ ಹಣ ಬಂದಿದೆ ಅಂತಲೇ ಹೇಳ್ಬೋದು. ಸೊ ಇವಾಗ ಹದಿನಾಲ್ಕನೇ ಕಂತಿನ ಹಣ ಇನ್ನೂ ಯಾರ್ಯಾರಿಗೆಲ್ಲ ಬಂದಿಲ್ಲ ಅಂಥವ್ರಿಗೆ, ಅಂದರೆ ಈ ದಿನಕ್ಕೆ ಒಂದಷ್ಟು ಲಕ್ಷ ಜನರಿಗೆ ಹೋಗ್ತಾ ಇರುತ್ತೆ, ಇವತ್ತು ಹೋಗ್ತಾ ಇರುತ್ತೆ, ನಾಳೆನೂ ಹೋಗ್ತಾ ಇರುತ್ತೆ, ಸಂಜೆನೂ ಬರುತ್ತೆ, ಆ ಥರ ಟೈಮಿಂಗ್ಸ್ ಇಲ್ಲ ಅಂತಲೇ ಹೇಳ್ಬೋದು. ಹದಿನಾಲ್ಕನೇ ಕಂತಿನ ಯಾವುದೇ ಒಂದು ಕಂತಿನ ಹಣ ಪ ಜಮಾ ಪ್ರಾರಂಭ ಆಗಿ ಒಂದು ಎರಡು ಮೂರು ವಾರಗಳ ಕಾಲ ಹಣ ಬರ್ತಾನೆ ಇರುತ್ತೆ. ಯಾರಿಗೆಲ್ಲ ಬಂದಿಲ್ವೋ ಅದು ಬರ್ತಾನೆ ಹೋಗುತ್ತೆ ಅಂತಲೇ ಹೇಳ್ಬೋದು. ಬಂದೇ ಬರುತ್ತೆ. ಇನ್ನೊಂದು ಎರಡು ವಾರದಲ್ಲಿ ಯಾರಿಗೆಲ್ಲ ಬಂದಿಲ್ಲ ನೋಡಿ, ಹನ್ನೆರಡು ಹದಿಮೂರು ಹದಿನಾಲ್ಕು ಅವ್ರಿಗೆಲ್ಲ ಬಂದೇ ಬರುತ್ತೆ ಅಂತಲೇ ಹೇಳ್ಬೋದು. ಇವಂದು ಇವಾಗೊಂದು ಇವತ್ತು ಹದಿನಾಲ್ಕನೇ ಕಂತಿನ ಹಣ ಯಾವ್ಯಾವ ಜಿಲ್ಲೆಗಳಿಗೆಲ್ಲ ಬಂದಿದೆ ಅಂತ ಹೇಳ್ಬಿಟ್ಟು ನೋಡ್ಬೋದು ನೋಡು ನೋಡೋದಾದ್ರೆ ಹಾಸನ ಜಿಲ್ಲೆಗೆ ಇವತ್ತು ಹದಿನಾಲ್ಕನೇ ಕಂತಿನ ಹಣ ಜಮಾ ಆಗಿದೆ, ಮತ್ತು ಬಳ್ಳಾರಿಗೆ ಜಮಾ ಆಗಿದೆ, ಗದಗ ಜಿಲ್ಲೆಯಲ್ಲಿ ಜಮಾ ಆಗಿದೆ, ಕೊಪ್ಪಳ ಜಿಲ್ಲೆಯಲ್ಲಿ, ಮೈಸೂರು, ದಾವಣಗೆರೆ, ಬೆಂಗಳೂರು, ಬೆಂಗಳೂರು ಗ್ರಾಮಾಂತರದಲ್ಲೂ ಕೂಡ ಹದಿನಾಲ್ಕನೇ ಕಂತಿನ ಹಣ ಜಮಾ ಆಗಿದೆ. ಜಮಾ ಆಗಿರೋರೆಲ್ಲ ಏನು ಮಾಡ್ತಿದ್ದಾರೆ, ಹದಿನೈದನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಒಬ್ರು ಕಮೆಂಟ್ ಮೂಲಕ ಕೂಡ ತಿಳಿಸಿದ್ರು ಏನಂತ, ನಮಗೆ ಹದಿನಾಲ್ಕನೇ ಕಂತಿನವರೆಗೂ ಬಂದಿದೆ, ಹದಿನೈದು ಹದಿನಾರು ಬಂದಿಲ್ಲ ಅಂತ ಹೇಳ್ಬಿಟ್ಟು. ಹದಿನೈದು ಹದಿನಾರನೇ ಕಂತಿನ ಹಣ ಇನ್ನೂ ಜಮಾ ಪ್ರಾರಂಭ ಆಗಿಲ್ಲ ಅಂತಲೇ ಹೇಳ್ಬೋದು. ಡೇಟ್ ಫಿಕ್ಸ್ ಆಗಿದೆ, ನವೆಂಬರ್ ತಿಂಗಳು ಎಂಡಲ್ಲೋ ಎಂಡಲ್ಲಾದರೂ ಆಗ್ಬೋದು, ಇಲ್ಲಾಂದರೆ ಡಿಸೆಂಬರ್ ತಿಂಗಳ ಮೊದಲನೇ ವಾರದಲ್ಲಾದರೂ ಆಗ್ಬೋದು ಅಂತ ಹೇಳ್ಬಿಟ್ಟು ಸರ್ಕಾರದ ಕಡೆಯಿಂದ ತಿಳಿಸ್ತಿರೋದು ಅಂತಲೇ ಹೇಳ್ಬೋದು. ಅದ್ರ ಬಗ್ಗೆ ಬಂದೇ ಇಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ರೆ ಬ ಬರೋ ತನಕ ವೆಯ್ಟ್ ಮಾಡಬೇಕಾಗುತ್ತೆ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ವಿಜಯಪುರದಲ್ಲೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ಹದಿನಾಲ್ಕನೇ ಕಂತಿನ ಹಣ ಜಮಾ ಆಗಿದೆ ಅಂತಲೇ ಹೇಳ್ಬೋದು. ಇಲ್ಲಿವರೆಗೂ ಕೂಡ ಹದಿನಾಲ್ಕನೇ ಕಂತಿನ ಹಣದವರೆಗೂ ಮಾತ್ರ ಜಮಾ ಆಗಿದೆ. ಇನ್ನೂ ಹದಿನೈದು ಹದಿನಾರನೇ ಕಂತಿನ ಹಣದ ಯಾವುದೇ ತರಹದ ಒಂದು ಮಾಹಿತಿ ಅಂದರೆ ಇವಾಗ ಬರುತ್ತೆ, ಇನ್ನೇನು ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ, ಡೇಟ್ ಫಿಕ್ಸನ್ನು ಮಾಡಿದ್ದಾರೆ, ಆದರೆ ಒಟ್ಟಿಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಆದರೆ ಇಲ್ಲಿ ಹದಿನೈದನೇ ಕಂತಿನ ಹಣ ಜಮಾ ಇನ್ನೂ ಪ್ರಾರಂಭ ಆಗಿಲ್ಲ ಅಂತಲೇ ಹೇಳ್ಬೋದು. ಹದಿನೈದು ಹದಿನಾರನೇ ಕಂತಿನ ಹಣ ಅಂದರೆ ನಿಮಗೂ ಕೂಡ ಹದಿನಾಲ್ಕನೇ ಕಂತಿನ ಹಣ ಬಂದಿದ್ರೆ ನೀವು ಕೂಡ ಕಮೆಂಟ್ ಮೂಲಕ ತಿಳಿಸಿ. ಹದಿನೈ ಹದಿನಾಲ್ಕನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ವೋ ಅವರು ಕೂಡ ನಿಮ್ಮ ಒಂದು ಕಮೆಂಟನ್ನು ತೋರಿಸಿ ನೋಡಿ, ನಿಮಗೂ ನಮಗೂ ಕೂಡ ಬರುತ್ತೆ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಕೆಲವೊಬ್ರು ಕೆಲವೊಬ್ರಿಗೆ ಇನ್ನೂ ಬಾಕಿ ಹಣನೇ ಬಂದಿಲ್ಲ ಅಂತಲೇ ಹೇಳ್ಬೋದು. ಅವ್ರಿಗೂ ಕೂಡ ಯೋಚನೆ ಮಾಡೋಕೆ ಹೋಗ್ಬೇಡಿ, ಇನ್ನೇನು ಒಂದು ವಾರ ಎರಡು ವಾರದಲ್ಲಿ ಅದು ಕೂಡ ಬರುತ್ತೆ ಅಂತಲೇ ಹೇಳ್ಬೋದು. ಜಮಾ ಪ್ರಾರಂಭ ಆಗಿ ಹದಿನಾಲ್ಕನೇ ಕಂತಿನ ಹಣ ಇವಾಗ ಒಂದು ಹತ್ತರಿಂದ ಹನ್ನೆರಡು ದಿನ ಆಗಿರೋದ್ರಿಂದ ನಿಮಗೂ ಕೂಡ ಬಂದೇ ಬರುತ್ತೆ ಇನ್ನೊಂದು ವಾರ ಎರಡು ವಾರದಲ್ಲಿ ಅಂತಲೇ ಹೇಳ್ಬೋದು. ಇನ್ನೂ ಕೆಲವೊಬ್ರಿಗೆ ಜಮಾ ಆಗಿಲ್ಲ ಅಂತಲೇ ಹೇಳ್ಬೋದು. ಅಂಥವ್ರಿಗೆಲ್ಲ ಇವತ್ತು ನಾಳೆ ನಾಳಿದ್ರಲ್ಲಿ ಬಂದೇ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ನಿಮಗೂ ಕೂಡ ಬಂದಿದ್ರೆ ಕಮೆಂಟ್ ಮೂಲಕ ತಿಳಿಸಿ, ಏನಾದರೂ ಡೌಟ್ಸ್ ಇದ್ರೂ ಕೂಡ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟು ಇವತ್ತಿನ ಅಪ್ಡೇಟ್ ಆಗಿರುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ನೋಡ್ತಿದ್ರ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕನ್ನು ಕೊಡಿ.